ಸರ್ಫಾ ಕೋಟ್ಸ್.
ನನ್ನ ಕನಸಿನ ಬಣ್ಣ.
ಸರ್ಫಾ ಕೋಟ್ಸ್.
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coats.
ದೀರ್ಘಕಾಲ ಸೇವೆ ಸಲ್ಲಿಸಿದ 5600 ನಾನ್ ಯುಜಿಸಿ ಅತಿಥಿ ಉಪನ್ಯಾಸಕರನ್ನ ಕೈಬಿಡದಂತೆ ಹಾಗೂ ಇತರೆ ಇಲಾಖೆಯಲ್ಲಿ ಜಿಒಸಿ ಮಾದರಿಯಲ್ಲಿ ಸೇವೆ ಸಲ್ಲಿಸಲು 60 ವರ್ಷದವರಿಗೆ ಅವಕಾಶ ನೀಡಬೇಕೆಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ನಾನ್ ಯುಜಿಸಿ ಅತಿಥಿ ಉಪನ್ಯಾಸಕರ ಸಂಘದ ರಾಜ್ಯಾಧ್ಯಕ್ಷ ಸಿ ವೆಂಕಟೇಶ್ ತಿಳಿಸಿದರು. ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಸಿ ವೆಂಕಟೇಶ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ನಾನ್ ಯುಜಿಸಿ ಅತಿಥಿ ಉಪನ್ಯಾಸಕರಲ್ಲಿ ಯುಜಿಸಿ, ನಾನ್ ಯುಜಿಸಿ ಎಂಬ ತಾರತಮ್ಯವಿಲ್ಲದೆ ಎಲ್ಲಾ ಉಪನ್ಯಾಸಕರನ್ನ ಮುಂದುವರೆಸಬೇಕು. ಸೇವಾ ಅನುಭವವನ್ನ ಯುಜಿಸಿ ಅರ್ಹತೆಗೆ ಸಮಾನ ಎಂದು ಪರಿಗಣಿಸಬೇಕೆಂದು ರಾಜ್ಯಾಧ್ಯಕ್ಷ ಸಿ ವೆಂಕಟೇಶ್ ಸರ್ಕಾರವನ್ನ ಆಗ್ರಹಿಸಿದರು.
ಉಪನ್ಯಾಸಕರು ಸುಮಾರು 3 ದಶಕಗಳಿಂದ ಸರ್ಕಾರದಿಂದ ಯಾವುದೇ ಸೌಲಭ್ಯಗಳಿಲ್ಲದೆ ಕೇವಲ ಕನಿಷ್ಠ ವೇತನಕ್ಕೆ ನಾವಿವತ್ತು ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಏನು 2018ರ ಒಂದು UGC ನಿಯಮ ಕಾಯಂ ಅಧ್ಯಾಪಕರಿಗಿರುವಂಥ ಒಂದು ಮಾನದಂಡಗಳು ಅತಿಥಿ ಉಪನ್ಯಾಸಕರಿಗೆ ಅನ್ವಯಿಸ್ತವೆ ಅಂತೇಳಿ ಅದರಲ್ಲಿ ಕೆಲವೊಂದು ವಿಚಾರಗಳನ್ನು ಅದು 537ನೇ ಒಂದು ಸಭೆಯಲ್ಲಿ ಅದು ಅಧಿಕೃತವಾಗಿ ಜಾರಿ ತಂತು. ಆದರೆ 2018ರಿಂದ ಅದೇನು UGC regulation pass ಆದರೂ ಕೂಡ ರಾಜ್ಯ ಸರ್ಕಾರ 2023ರವರೆಗೆ ಯಾವುದೇ ಕಾರಣಕ್ಕೂ ಅದನ್ನು ಅನುಷ್ಠಾನ ಮಾಡಲಿಲ್ಲ. ಆದರೆ 2023ರಲ್ಲಿ ಏನು ರಾಜ್ಯ ಸರ್ಕಾರ ಒಂದಿಷ್ಟು ಅತಿಥಿ ಉಪನ್ಯಾಸಕರಿಗೆ ಗೌರವಧನವನ್ನು ಹೆಚ್ಚಳವನ್ನು ಮಾಡ್ತು. ಆ ಹೆಚ್ಚಳವನ್ನು ಮಾಡಿದಂಥ ಸಂದರ್ಭದಲ್ಲಿ ನಮ್ಮಲ್ಲೇ ಕ್ವಾಲಿಫೈಡ್ ಇರುವಂಥ ಅತಿಥಿ ಉಪನ್ಯಾಸಕರು ಆ UGC ರೆಗ್ಯುಲೇಷನನ್ನು ಹಿಡ್ಕೊಂಡು ಮಾನ್ಯ ಹೈಕೋರ್ಟಿಗೆ ಅದು ದಾವೆಯನ್ನು ಸಲ್ಲಿಸಿದರು. ಅಲ್ಲೂ ಕೂಡ ಆ UGCಯ ಪರವಾಗಿ ಬಂತು. ಕಾರಣ ಅಲ್ಲಿ ನಾನ್ UGC ಅವರನ್ನು ಅವರು ಪಾರ್ಟಿ ಮಾಡಲಿಲ್ಲ. ಆಗ ಸಿಂಗಲ್ ಬೆಂಚಲ್ಲಿ ಇಲ್ಲೇನು UGC ನಿಯಮ ಇದೆ, ಅದ್ರ ಪ್ರಕಾರ ನೀವು ಆಯ್ಕೆ ಮಾಡ್ಕೊಳ್ಳಿ ಅಂತಂದೇಳಿ ರಾಜ್ಯ ಸರ್ಕಾರಕ್ಕೆ ಸೂಚನೆಯನ್ನು ಕೊಡ್ತು. ಅದ್ರ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ 2023ರಲ್ಲಿ ನಮಗೆ ಒಂದು ಡೆಡ್ಲೈನನ್ನು ಕೊಟ್ಟಿತ್ತು. ನೀವು ಈ ಥರ ಒಂದು ಕ್ವಾಲಿಫೈಡನ್ನು ಆಗಲಿಕ್ಕೆ ಜನವರಿ 25, 13ನೇ ತಾರೀಕು ಅಂತಂದೇಳಿ ಕೊಟ್ಟಿತ್ತು. ಆದರೆ ಈಗಿನ ಒಂದು ನೆಟ್ಟು ಸೆಟ್ಟು ಎಕ್ಸಾಮ್ಗಳು ಮೊದಲಿನಂತಿಲ್ಲ. ಅಲ್ಲಿ ಸಬ್ಜೆಕ್ಟ್ ವೈಸು 6% ತಗೋಬೇಕು ಅಂತ ಹೇಳ್ತಾ ಇದೆ. ಅಂದರೆ 100ಕ್ಕೆ 6 ಜನ ಮಾತ್ರ ತಗೊಳ್ತಾ ಇದೆ. ಮೊದಲೇ ಆಗಿತ್ತು ಅಂದರೆ ಕೆಟಗರಿ ವೈಸು ಅವರು 35, 45 ಬಂದರೆ ಎಲ್ಲರೂ ಪಾಸ್ ಆಗ್ತಾಯಿದ್ರು. ಅಲ್ಲಿ ಎಕ್ಸಾಮನ್ನು ಕೂಡ ಕಠಿಣ ಆಯಿತು. ಆದರೆ ಇಲ್ಲಿ ತಿದ್ದುಪಡಿ ಮಾತ್ರ ಮಾಡಲಿಲ್ಲ. ಈಗ ಇವಾಗ ನಮ್ಮನ್ನು ಪ್ರಸಕ್ತದಲ್ಲಿ ನವೆಂಬರ್ 3ನೇ ತಾರೀಕು ರಾಜ್ಯ ಉನ್ನತ ಶಿಕ್ಷಣ ಇಲಾಖೆ ಒಂದು ನೋಟಿಸನ್ನು ಹೊರಡಿಸಿದೆ. ಏನು ಮಾನ್ಯ ಹೈಕೋರ್ಟಿನ ಆದೇಶದ ಪ್ರಕಾರ ನಾವು UGC qualified ಇರುವ ಅರ್ಹತೆಯನ್ನು ಹೊಂದಿದವರಂಥ ಅತಿಥಿ ಉಪನ್ಯಾಸಕರನ್ನು ನಾವು ತೆಗೆದುಕೊಳ್ತೀವಿ, ನಾನ್ UGC ಅವ್ರನ್ನ ಕೈ ಬಿಡ್ತೀವಿ ಅಂತಂದೇಳಿ ಈಗ 5600 ಜನರನ್ನು ಕೈ ಬಿಡಲು ಹೊರಟಿದೆ. ಹಾಗಾಗಿ ನಾವು ನಮ್ಮ ಸಂಘದ ವತಿಯಿಂದ ನಮಗೆ ಯಾವುದೇ UGC ನಾನ್ UGC ಅಂತೇಳಿ ತಾರತಮ್ಯತೆ ಮಾಡ್ದಂಗೆ ನಮ್ಮನ್ನು ನೇಮಕವನ್ನು ಮಾಡ್ಕೋಬೇಕು. ಜೊತೆಗೆ 2018 ಏನು UGC regulation ಆಯಿತು, ಅದ್ರ ಪೂರ್ವ ಅನ್ವಯ ಯಾರೆಲ್ಲ ಕೆಲಸ ಮಾಡಿದ್ದಾರೆ ಅವರಿಗೆ ಈ UGC ರೆಗ್ಯುಲೇಷನನ್ನು ಅನ್ವಯವಾಗದಂತೆ ಸರ್ಕಾರ ಒಂದಿಷ್ಟು ಶಾಸನ ತಿದ್ದುಪಡಿಯನ್ನು ಮಾಡ್ಕೊಂಡು ನಮ್ಮನ್ನು ಒಂದಿಷ್ಟು ರಕ್ಷಣೆಯನ್ನು ಮಾಡಬೇಕು. ಜೊತೆಗೆ ಇಲ್ಲೇನು 2018ರ ಒಂದು ನಿಯಮಗಳಲ್ಲಿ ಕೇವಲ 20% ಮಾತ್ರ ಕ್ವಾಲಿಫೈಡ್, ಅದು ಏನು ರಾಜ್ಯ ಸರ್ಕಾರದಲ್ಲಿ ಒಂದು ಖಾಲಿ ಹುದ್ದೆಗಳಿದ್ದಾವೆ ಅದರ ಎದುರಾಗಿ 20% ಮಾತ್ರ ಅತಿಥಿ ಉಪನ್ಯಾಸಕರನ್ನು ತೆಗೆದುಕೊಳ್ಬೇಕು ಅಂತೇಳಿ ಅದು ಆದೇಶವನ್ನು ಮಾಡಿದೆ. ಆದರೆ ರಾಜ್ಯ ಸರ್ಕಾರ ಇವತ್ತೇನು ಮಾಡ್ತಾ ಇದೆ, ಅದನ್ನು ವೈಲೆಂಟನ್ನು ಮಾಡ್ತಾ ಇದೆ. ಇಲ್ಲಿ 70% ನಾವು ಅತಿಥಿ ಉಪನ್ಯಾಸಕರಿದ್ದೀವಿ. ಇಲ್ಲೇನು 5,000 ಜನ UGC qualified ಇರೋರು, 5,600 ಜನ ನಾನ್ UGC qualified ಇರೋರು, ಅಷ್ಟು ಜನರಲ್ಲಿ ಇವತ್ತು UGC qualified ಇರೋ ಅಂಥ 20,000 ಜನ ಇದ್ದಾರೆ ಅಂತೇಳಿ 70% ಅವ್ರನ್ನೇ ತುಂಬಿಕೊಳ್ತಾ ಇದೆ. ಅಲ್ಲಿ UGC violent ಆಗ್ತಾ ಇದೆ. ನಾವು ಇದನ್ನೆಲ್ಲ ಕಾನೂನು ಮೂಲಕ ಪ್ರಶ್ನೆಯನ್ನು ಮಾಡಿದ್ವಿ. ಆದರೆ ಅಲ್ಲಿ ನಾನ್ UGC ಅತಿಥಿ ಉಪನ್ಯಾಸಕರ ಯಾವುದೇ ಒಂದು ಸಮಸ್ಯೆಯನ್ನು ಮಾನ್ಯ ನ್ಯಾಯಾಲಯವು ಅದು ಸ್ವೀಕಾರ ಮಾಡಲಿಲ್ಲ. ಏಕಮುಖವಾಗಿ ಒಂದು ತೀರ್ಮಾನವನ್ನು ಕೊಡ್ತು, ಆದೇಶವನ್ನು ಮಾಡ್ತು. ಅದನ್ನಿಟ್ಕೊಂಡು ಇವತ್ತು UGC ರೆಗ್ಯುಲೇಷನನ್ನು ಇಟ್ಕೊಂಡು ಇವತ್ತು ನಮ್ಮನ್ನು 5600 ಜನ ಸುಮಾರು 10 ವರ್ಷ, 20 ವರ್ಷ, 30 ವರ್ಷಗಟ್ಟಲೆ ಸೇವೆ ಮಾಡಿದ್ದೀವಿ. ಯಾವುದೇ ಸೌಲಭ್ಯ, ಕನಿಷ್ಠ ಸೌಲಭ್ಯ ಇಲ್ಲದಂಗೆ ನಾವು ನಿರಂತರವಾಗಿ ಕಡಿಮೆ ವೇತನಕ್ಕೆ ದುಡಿದು ಇವತ್ತು ಸಾವಿರಾರು ಕೋಟಿಯನ್ನು ರಾಜ್ಯ ಸರ್ಕಾರಕ್ಕೆ ಉಳಿಸಿದ್ದೀವಿ. ಇಂಥ ಒಂದು ಸೇವೆ ಸಲ್ಲಿಸಿದಂಥವ್ರನ್ನ ಯಾವುದೇ ಪರ್ಯಾಯ ವ್ಯವಸ್ಥೆ ಇಲ್ದಂಗೆ ನಮ್ಮನ್ನು ಇವತ್ತು ಮನೆಗೆ ಕಳಿಸುವಂಥ ಒಂದು ವ್ಯವಸ್ಥೆ ಆಗಿದೆ. ಈಗ ಇದೇ ತಿಂಗಳು 24ನೇ ತಾರೀಕಿಂದ ನಮ್ಮನ್ನು ಸ್ಟೇಟ್ ವೈಸು ಕೌನ್ಸಿಲಿಂಗ್ ಮಾಡಿ ನಾನ್ UGC ಅವರು 5600 ಜನ ಕೈ ಬಿಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರಕ್ಕೆ ನಾವೊಂದು ವಿನಮ್ರತೆ ಏನಂದರೆ, ಈಗ JOC ಮಾದರಿಯಲ್ಲಿ ಅನೇಕರನ್ನು ಅದು ಸೇವಾ ಭದ್ರತೆಯನ್ನು ಒದಗಿಸಿದೆ. ಅಟ್ಲೀಸ್ಟ್ ಇವರು UGC ರೆಗ್ಯುಲೇಷನನ್ನು ಅವರು ಚಾಚು ತಪ್ಪದೆ ಪಾಲನೆ ಮಾಡ್ತಾರೆ ಅನ್ನೋದಾದರೆ, ನಮಗೂ ಕೂಡ ಇವತ್ತು ಏನು ನಿರಂತರವಾಗಿ ಸೇವೆ ಸಲ್ಲಿಸಂಥವರಿಗೆ ಆ JOC ಮಾದರಿಯಲ್ಲಿ ನಮಗೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಟ್ಟು ನಮ್ಮ 5600 ಜನ ನಾನ್ UGC ಅತಿಥಿ ಉಪನ್ಯಾಸಕರವನ್ನು ಕಾಪಾಡಬೇಕಾಗಿದೆ. ಜೊತೆಗೆ ಇವತ್ತು ನಮ್ಮಗಳ ತಂದೆ ತಾಯಿಗಳಿರ್ಬೋದು, ನಮ್ಮ ಮಕ್ಕಳುಗಳಾಗಿರ್ಬೋದು, ಜೊತೆಗೆ ಇದು ಕೌನ್ಸಿಲಿಂಗ್ ಅಂತ ಬಂದಮೇಲೆ ಮೆರಿಟ್ ವೈಸು ಇವತ್ತು ಶಿವಮೊಗ್ಗ ಜಿಲ್ಲೆಯವರು ಯಾವುದೋ ಗುಲ್ಬರ್ಗದಲ್ಲೋ ಅಥವಾ ಗುಲ್ಬರ್ಗದವರೆಲ್ಲ ಶಿವಮೊಗ್ಗದಲ್ಲೋ ಈ ರೀತಿಯಾಗಿ ನಾವು ಸ್ಥಳ ಬದಲಾವಣೆ ಆಗಿದೆ ಮೆರಿಟ್ ವೈಸು. ಹಾಗಾಗಿ ನಾವು ಇವತ್ತೆಲ್ಲ ಬಾಡಿಗೆ ಮನೆಯನ್ನು ಮಾಡ್ಕೊಂಡು, ಹೆಂಡತಿ ಮಕ್ಕಳನ್ನು ಸಾಕೊಂಡು, ತಂದೆ ತಾಯಿಗಳನ್ನು ನೋಡಿಕೊಂಡು, ಇದನ್ನೇ ನಂಬ್ಕೊಂಡು ನಾವು ಜೀವನವನ್ನು ಮಾಡ್ತಾಯಿದ್ದೀವಿ. ಇವರು ಯಾವುದೇ ಪರ್ಯಾಯ ವ್ಯವಸ್ಥೆಯನ್ನು ಇಲ್ಲದೆ ನಮ್ಮನ್ನು ಕೈ ಬಿಟ್ಟರೆ ಖಂಡಿತವಾಗೂ ನಾವು 5600 ಕುಟುಂಬಗಳು ಬೀದಿ ಬರಬೇಕಾಗುತ್ತೆ. ಆದರೆ ಸರ್ಕಾರಕ್ಕೆ ಇವತ್ತು ಏನೆಲ್ಲ ಯೋಜನೆಗಳನ್ನು ತಂದಿದೆ, ಇವತ್ತು 2023ರಲ್ಲಿ ಪದವಿ ಪಡೆದಂಥ ವಿದ್ಯಾರ್ಥಿಗಳು ಅವ್ರ ಕೆಲಸ ಸಿಗೋವರೆಗೂ ಅವರಿಗೆ ಒಂದು ನಿರುದ್ಯೋಗ ಭತ್ಯೆ ಕೊಡ್ತೀವಿ ಅಂತಂದೇಳಿ ಯುವ ನಿಧಿಯನ್ನು ಕೊಡ್ತಾ ಇದ್ದಾರೆ. ಆದರೆ ಇವತ್ತು ನಮಗೆ ಕೆಲಸದಲ್ಲಿರೋಂಥವ್ರನ್ನ ತೆಗೆದು ಇವತ್ತು ನಿರುದ್ಯೋಗವನ್ನು ಕೊಡ್ತಾ ಇದ್ದಾರೆ. ಆಮೇಲೆ ಸಿದ್ದರಾಮಯ್ಯರವರು ವಿರೋಧ ಪಕ್ಷದ ಒಂದು ನಾಯಕರಾದಂಥ ಸಂದರ್ಭದಲ್ಲಿ ಮಾನ್ಯ ಅಶ್ವತ್ಥ ನಾರಾಯಣ ಅವರಿಗೆ ಒಂದು ಸಜೆಷನ್ನ ಮಾಡಿದರು. ಅವರಿಗೆ ಒಂದು ಕನಿಷ್ಠ ವೇತನವನ್ನು ಫಿಕ್ಸ್ ಮಾಡಿ ಸೇವಾ ಭದ್ರತೆಯನ್ನು ಒದಗಿಸ್ಕೊಡಿ ಅಂತಂದೇಳಿ, ಕಾನೂನು ತಿದ್ದುಪಡಿಯನ್ನು ಮಾಡಿ ಅಂತೇಳಿ ಸಲಹೆ ಕೊಟ್ಟಿದ್ರು. ಅವರ ಒಂದು ಕಾಳಜಿಯಿಂದ ಅವರು ಮುಂದಿನ ಚುನಾವಣೆಯಲ್ಲಿ ಅವರ ಒಂದು ಪಕ್ಷದ ಪ್ರಣಾಳಿಕೆಯಲ್ಲೂ ಕೂಡ ಅದನ್ನು ಹಾಕ್ಕೊಂಡ್ರು. ಸೇವಾ ಅತಿಥಿ ಉಪನ್ಯಾಸಕರಿಗೆ ಸೇವಾ ಭದ್ರತೆಯನ್ನು ಒದಗಿಸ್ತೀವಿ ಅಂತ ಹಾಕ್ಕೊಂಡ್ರು. ಆದರೆ ನಮ್ಮದು ನಡೆದಂಥ ಒಂದು ಸರ್ಕಾರ ನುಡಿದಂಥ ಸರ್ಕಾರ ಅಂತೆಲ್ಲ ಹೇಳ್ಕೊಂಡ್ರು. ಆದರೆ ಇವತ್ತು ನಮ್ಮನ್ನು ಕೈ ಬಿಡ್ತಾ ಇರೋದು ತುಂಬ ಅಮಹನೀಯವಾದಂಥ ಒಂದು ಘಟನೆ ಅಂತ ಹೇಳ್ಬೋದು. ಆದರೆ ಇವತ್ತು ಸರ್ಕಾರಕ್ಕೆ ಒಂದು ವಿನಯಪೂರ್ವಕವಾಗಿ ನಾವು ಇವತ್ತು ರಾಜ್ಯ ನಾನ್ UGC ಅತಿಥಿ ಉಪನ್ಯಾಸಕರ ಸಂಘದಿಂದ ಒಂದು ವಿನಂತಿಯನ್ನು ಮಾಡ್ಕೊಳ್ತೀವಿ. ನಮಗೆ ಕನಿಷ್ಠ ವೇತನವನ್ನು ಫಿಕ್ಸ್ ಮಾಡಿ ಇತರ ಇಲಾಖೆಯಲ್ಲಿ ಸೇವೆ ಸಲ್ಲಿಸಲು ಅವಕಾಶ ಮಾಡಿಕೊಡ್ಬೇಕು. ಒಂದು ವೇಳೆ ನಮ್ಮನ್ನೇನಾರು 5600 ಕುಟುಂಬಗಳನ್ನು ಬೀದಿಗೆ ಬಿಟ್ಟಂಥ ಒಂದು ಆದರೆ ನಾವು ಖಂಡಿತವಾಗಿ ನಮಗೆ ದಯಾಮರಣವನ್ನು ನೀವು ಕಲಿಸ್ಬೇಕಾಗುತ್ತೆ. ಜೊತೆಗೆ ನಾವು 5600 ಕುಟುಂಬಗಳು ಕೂಡ ನಾವು ವಿಧಾನಸೌಧಕ್ಕೆ ಮುತ್ತಿಗೆಯನ್ನು ಹಾಕಿ ನಾವು ಅಲ್ಲೇ ಕೂಡ ನಾವು ಒಂದು ಆತ್ಮಹತ್ಯೆಗೆ ನಾವು ಒಂದು ಪ್ರಯತ್ನವನ್ನು ಮಾಡಬೇಕಾಗುತ್ತೆ. ಕಾರಣ ಇವತ್ತು ಇಷ್ಟೆಲ್ಲ ದುಡಿದು ಯಾವುದೇ ಘನತೆ ಗೌರವದಿಂದ ನಮ್ಮನ್ನು ಹೊರಗೆ ಬರ್ತಾ ಇದೀವಿ ಅಂದರೆ ನಮ್ಮ ಸ್ಟೂಡೆಂಟ್ಗಳು ಇವತ್ತು ನಮ್ಮನ್ನು ಅತಿಥಿ ಉಪನ್ಯಾಸಕರಂತ ಕೇವಲವಾಗಿ ನೋಡುವಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ ರಾಜ್ಯ ಸರ್ಕಾರದಲ್ಲಿ. ಜೊತೆಗೆ ನಾವೇನು ಇದುವರೆಗೂ ಸುಮಾರು 10 ವರ್ಷ 20 ವರ್ಷ ನಾವೇನು ಕ್ವಾಲಿಫೈಡ್ ಇಲ್ದಲೇ ನಾವು ಇವತ್ತು ಪಾಠ ಪ್ರವಚನಗಳನ್ನು ಮಾಡ್ಕೊಂಬಂದಿದ್ದೀವಿ. ನಮ್ಮ ವಿದ್ಯಾರ್ಥಿಗಳು, ನಮ್ಮಿಂದ ಪಾಠ ಕಲಿತಂಥ ವಿದ್ಯಾರ್ಥಿಗಳು ಇವತ್ತು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಎಲ್ಲ ಕಡೆಯೂ ಇವತ್ತು ಉದ್ಯೋಗವನ್ನು ಪಡ್ಕೊಂಡಿದ್ದಾರೆ. ಆಮೇಲೆ ಜೊತೆಗೆ ಇವತ್ತು ಸೇವಾ ಅನುಭವಕ್ಕೆ ಯಾವುದೇ ಆದ್ಯತೆಯನ್ನು ಕೊಡ್ತಾ ಇಲ್ಲ, ಈ ರೀತಿಯಾಗಿದೆ. ಜೊತೆಗೆ ಇನ್ನೊಂದು ಏನಂದರೆ ಪ್ರಮುಖವಾದಂಥದ್ದು 2021 ಮತ್ತು 19ರ ಒಂದು ಕಾಲಘಟ್ಟದಲ್ಲಿ ನಡೆದಂಥ ಒಂದು ಕೇಸಟ್ಟುಗಳು ಅಕ್ರಮವಾಗಿದ್ದಾವೆ ಅಂತಂದೇಳಿ ರಾಜ್ಯ ಸರ್ಕಾರನ ಅದನ್ನು ತನಿಖೆ ಮಾಡಬೇಕು ಅಂತಂದೇಳಿ ಒಂದು ಮಾಡಿತು. ಆಮೇಲೆ ಜೊತೆಗೆ ಅದು ನ್ಯಾಯಾಲಯದಲ್ಲಿ ಪ್ರಕರಣ ಇದೆ. ಆದರೆ ಆ ಎರಡು ಸಾಲಿನ ಒಂದು ಪದವಿ ಪ್ರಮಾಣ ಪತ್ರಗಳು ಅಂತ ಏನಿದ್ದಾವೆ, ಅರ್ಹತೆ ಪ್ರಮಾಣ ಪತ್ರಗಳು, ಅವು ಕೂಡ ಇವರು ಆದ್ಯತೆಯನ್ನು ಕೊಟ್ಟು ಇವತ್ತು ನೇಮಕವನ್ನು ಮಾಡ್ಕೊಳ್ತಾ ಇದ್ದಾರೆ. ಹೀಗಾಗಿ ನಮಗೆ ಏನು ನಾನ್ UGC ಅವರಿಗೆ ತುಂಬ ಅನ್ಯಾಯನ ಮಾಡಲೇ ಹೊರಟಿದಂಥ ಒಂದು ಸರ್ಕಾರಕ್ಕೆ ನಾವು ವಿನಮ್ರತೆಯಿಂದ ಒತ್ತಾಯ ಮಾಡಿ ನಮಗೆ ಆದ್ಯತೆಯನ್ನು ಕೊಡಲೇಬೇಕು ಅಂತಂದೇಳಿ ನಾವು ಏನು 5600 ಅತಿಥಿ ಉಪನ್ಯಾಸಕರು ಏನು ನಾನ್ UGC ಕ್ವಾಲಿಫೈಡ್ನವರಿದ್ದಾರೆ ಅವ್ರ ಪರವಾಗಿ ನಾನು ಇವತ್ತು ಒಂದು ಮನವಿಯನ್ನು ಮಾಡ್ಕೊಡ್ತೀನಿ. ನೀವು ನಮಗೆ ಒಂದು ರಕ್ಷಣೆಗೆ ನಿಲ್ತೀರಿ ಅಂತೇಳಿ ಮಾನ್ಯ ಸಿದ್ದರಾಮಯ್ಯರವರಾಗಿರ್ಬೋದು, ಮಾನ್ಯ ಉನ್ನತ ಶಿಕ್ಷಣ ಸಚಿವರಾಗಿರ್ಬೋದು, ಸಾಮಾಜಿಕ ಒಂದು ಕಳಕಳಿಯನ್ನು ಇಟ್ಕೊಂಡಂಥವ್ರು ಇವತ್ತು ದೀರ್ಘಕಾಲ ಒಂದು ಸೇವೆ ಸಲ್ಲಿಸಿದಂಥವರಿಗೆ ಅನ್ಯಾಯ ಆಗ್ತಿದೆ ಅಂದಾಗ ನೀವು ಇದನ್ನು ನೋಡಿ ಸಹಿಸಲಾರರು. ಜೊತೆಗೆ ನೀವು ನಮಗೆ ಒಂದು ಆದ್ಯತೆಯನ್ನು ಕೊಡ್ತೀರಿ, ಸೇವಾ ಭದ್ರತೆಯನ್ನು ಕೊಡ್ತೀರಿ, ರಕ್ಷಣೆಯನ್ನು ಮಾಡ್ತೀರಿ ಅಂತೇಳಿ ನಾವು ನಿಮ್ಮನ್ನು ಒಂದು ನಂಬಿರ್ತೀವಿ. ಆ ನಂಬಿಕೆಯನ್ನು ಉಳಿಸ್ಕೊಂಡು ಸಾಮಾಜಿಕ ಒಂದು ನ್ಯಾಯವನ್ನು ಒದಗಿಸ್ಕೊಡ್ತೀರಿ ಅಂತೇಳಿ ನಿಮ್ಮಲ್ಲಿ ಕೇಳ್ಕೊಳ್ತೀವಿ. ಧನ್ಯವಾದಗಳು.